ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you.
Sir, ಇವತ್ತು ನಾವು ಡಿಸೆಕ್ಟ್ ಮಾಡಕ್ ಹೊರಟಿರೋ ಸಿನಿಮಾ ಯಾವುದು ಅಂತ?
ಹ್ಞೂ ಸಿನಿಮಾ ಭಾಗ್ಯವಂತರು, ನಾವೇ ಭಾಗ್ಯವಂತರು.
ಭಾಗ್ಯವಂತರು.
ಎಸ್
ಓಕೆ, ಚಿತ್ರ ಭಾಗ್ಯವಂತರು. ಚಿತ್ರ ತೆರೆ ಕಂಡ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೇಳು. ಲಾಂಛನ ದ್ವಾರಕೀಶ್ ಚಿತ್ರ, ನಿರ್ಮಾಪಕರು ದ್ವಾರಕೀಶ್, ಚಿತ್ರಕಥೆ ನಿರ್ದೇಶನ ಭಾರ್ಗವ, ಸಂಭಾಷಣೆ ಗೀತೆಗಳು ಚಿ ಉದಯಶಂಕರ್, ಸಂಗೀತ ರಾಜನ್ ನಾಗೇಂದ್ರ, ಛಾಯಾಗ್ರಹಣ ಡಿ ವಿ ರಾಜಾರಾಮ್, ಸಂಕಲನ ಬಾಲಾಜಿ ಯಾದವ್, ನೃತ್ಯ ಉಡುಪಿ ಜಯರಾಮ್ ಹಾಗೂ ದೇವಿ. ತಾರಾಗಣದಲ್ಲಿ doctor Rajkumar, B Sarojadevi, Ashok, Suma, Mainavathi, Shashikala, M N Lakshmidevi, Balakrishna, Thoogudeepa Srinivas, Rajananda, M S Sathya, Dwarakish, Bhimrao, Hanumanthachar, Honnavalli Krishna ಮುಂತಾದವರು. ಡಾಕ್ಟ್ರೇ, ನೀವು ಇಷ್ಟೊಂದು ಲಿಸ್ಟು ಇಷ್ಟು ಜನ.
ಎಸ್ ಇಲ್ಲ, ನಾನು ಭಾಗ್ಯವಂತರು ಸಿನಿಮಾದ ಉಳಿದ ವಿವರಕ್ಕಿಂತ ಹೆಚ್ಚಾಗಿ ಹಾಡುಗಳಲ್ಲಿ ಮುಳುಗಿಬಿಟ್ಟಿದ್ದೆ ನಾನು.
ಹಾಂ, ಆ ಎಂತೆಂಥ ಸಾಂಗ್ ಎಲ್ಲ.
ನಿನ್ನ ಸ್ನೇಹಕ್ಕೆ ನಾ ಅದೊಂದು, ನಿನ್ನ ನನ್ನ ಮನವು
ನಾ ಸೋತು ಹೋದೆನು ಸೇರಿತು,
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.
ಭಾಗ್ಯವಂತರು, ಡಿಸೆಕ್ಟ್ ಮಾಡಲಿಕ್ಕೆ ಹೊರಟಿರೋದು.
ನಾವೇ ಭಾಗ್ಯವಂತರು.
ಎಸ್
ಇವಾಗ ಇದೊಂದು ಜಸ್ಟಿಫಿಕೇಶನ್ ಸಿಗತ್ತೆ, ಭಾಗ್ಯವಂತರು ಅಂತ.
ಎಸ್ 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 ಹೌದೌದು. ಸೊ ಇದು ಭಾರ್ಗವ ಅವರ ಅವರ ಭಾಗ್ಯ, ಪ್ರಥಮ ಸಿನಿಮಾ ಡೈರೆಕ್ಟ್ ಮಾಡಿರೋದು ಭಾರ್ಗವ, ಭಾಗ್ಯವಂತರು.
ಹ್ಮ್,
ಅಲ್ಲಿ ಒಂದು ಕನೆಕ್ಷನ್ ಇದೆ, ದ್ವಾರಕೀಶ್ ಪ್ರೊಡ್ಯೂಸರ್ ತಾನೆ ದ್ವಾರಕೀಶ್.
ಹೌದು ಹೌದು.
ಸೊ ಬಾಮೈದ, ತಂಗಿಯ ಗಂಡ,
ದ್ವಾರಕೀಶ್ ಅವರ ತಂಗಿಯ ಗಂಡ ಭಾರ್ಗವ್ ಅವರು.
ಹಾಂ ಭಾರ್ಗವ.
ಓ,
ಸೊ ಆ ಸಂಬಂಧ ಇದೆ. ಸೊ ಅವರ ಮೂಲಕ ಸಿನಿಮಾ ಡೈರೆಕ್ಟ್ ಮಾಡಿಸ್ಬೇಡ ಅಂದರೆ ಬೇರೆ ಬೇರೆ ಸಿನಿಮಾದಲ್ಲಿ ಕೆಲಸ ಮಾಡಿದವರು ಅವರು, ಸೊ ಅನುಭವ ಇದೆ, ಒಂದು ಕೊಟ್ಟು ನೋಡೋಣ ಅಂತೇಳಿ ಒಂದು ಟ್ರಯಲ್ ಮಾಡಿದ್ದು.
ನನಗೆ ಡಾಕ್ಟರ್ ನೆನೆಸ್ಕೊಂಡಾಗ ಶ್ರೀಮುರಳಿ ಅವ್ರು ನೆನಪಾದ್ರು.
ಹಾಂ
ಪ್ರಶಾಂತ್ ನೀಲ್ ಅವರ ತಂಗಿ ಶ್ರೀಮುರಳಿ ಅವ್ರ ಹೆಂಡತಿ ಅಲ್ವಾ?
ಹಾಂ ಹಾಂ ಆ ಥರ ಆ ಥರ yes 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 correct.
ನಿರ್ದೇಶಕರು ಈ ಕಡೆ artist.
ಹಾಗೆ ಭಾರ್ಗವ ಫಸ್ಟ್ ಫಿಲ್ಮ್ ಡೈರೆಕ್ಟ್ ಮಾಡಿದ್ದಾರೆ ಅದನ್ನು. ಸೊ ದ್ವಾರಕೀಶ್ ದ್ವಾರಕೀಶ್ ಅಣ್ಣವರ ಒಂದು ಕಾಲ್ಶೀಟ್ ಹಿಡಿಯುವ ಒಂದು ಪ್ರಯತ್ನ ಇದೆಯಲ್ಲ, ಅದು ಈಗಿನಿಂದಲ್ಲ, ಮೇಯರ್ ಮುತ್ತಣ್ಣ ಕಾಲದಿಂದಲೂ ಬಂದಿತ್ತು ಅವರಿಗೆ. ದ್ವಾರಕೀಶ್ಗೆ ಅಣ್ಣವರ ಒಂದು ಕಾಲ್ ಶೀಟ್ ಬೇಕು ಅಂತೇಳಿ ಎಷ್ಟು ಕಷ್ಟಪಟ್ಟರೂ ಸಿಗಲಿಲ್ಲ. ಆಗ ಚೆನ್ನೈನಲ್ಲಿ ಇತ್ತೆಲ್ಲ, ಮದ್ರಾಸು, ಚೆನ್ನೈಯಿಂದಲೇ ಹೇಳ್ಬಾರ್ದು, ಮದ್ರಾಸ್ ಇಡೀ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಮದ್ರಾಸಿನಲ್ಲಿತ್ತು.
ಮದ್ರಾಸ್. ಹಾಂ, ಹೌದು.
ಮದ್ರಾಸಿನಲ್ಲಿ ಇದ್ದುಕೊಂಡೇ ಇವರು ಅಣ್ಣವರ ಕಾಲ್ ಶೀಟ್ಗಾಗಿ ದ್ವಾರಕೀಶ್
ಅಂದರೆ ಅವರು ಬೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲೇ ಇದ್ರು ತಾನೆ ಫಸ್ಟು, ಅಥವಾ ಆಮೇಲೆ ಮದ್ರಾಸಿಗೆ ಶಿಫ್ಟ್ ಆದ್ರ?
ಅಲ್ಲ, ಇಲ್ಲ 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 ಕೆಲಸದ ನಿಮಿತ್ತ ಅಲ್ಲಿ ಹೋಗಿ ಅಲ್ಲಿ ಸೆಟ್ಲ್ ಆಗಿರೋರು, ಅಲ್ಲೇ ಇದ್ದಿದ್ದು, ಅಲ್ಲೇ ಅಲ್ಲೇ ಸೆಟ್ಲ್ ಆಗಿರೋದು.
ಓ, ಕೆಲಸಕ್ಕೋಸ್ಕರ. ಹಾಂ, ಅಲ್ಲೇ ಸೆಟ್ಲ್ ಆಗಿದ್ರು.
ಅಂದರೆ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಸ್ಟುಡಿಯೋ ಆಗಿರಲಿ, ಫ್ಲೋರ್ ಆಗಿರಲಿ, ಎಲ್ಲ ಅಲ್ಲೇ ಇರೋದ್ರಿಂದ ಕರ್ನಾಟಕದಲ್ಲಿ ಏನು ಇರಲಿಲ್ಲ ಆಗ. ಆಗ ಉದ್ಭವ ಆದ್ದು ಈ ಪ್ರೀಮಿಯರ್ ಸ್ಟುಡಿಯೋ. ಆಮೇಲೆ ಸಂಕ್ ಹೌದು, ಆಮೇಲೆ ಶಂಕರ್ನಾಗ್ ಸ್ಟುಡಿಯೋ, ಸಂಕೇತ್, ಅದೆಲ್ಲ ಆದಮೇಲೆ ಒಂದು ಇದು ಬಂತೇನು ಸಬ್ಸಿಡಿ ಅಂತ, ಒಂದು ಫಿಲ್ಮಿಗೆ ಸಬ್ಸಿಡಿಯಾಗಿ ಐವತ್ತು ಸಾವಿರ ಕೊಡ್ತಾರೆ ಅಂತೇಳಿ ರಾಮಕೃಷ್ಣ ಹೆಗಡೆ ಕಾಲ, ಹೌದು, ಸರ್ಕಾರ ಕೊಡುವಂಥದ್ದು.
ಬಸವರಾಜಯ್ಯ ಅವರು. ಹಾಂ, ಸಂಕೇತ ಅಂದರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ ಕೊಡೋದು.
ಅದರ ಆಸೆ ಇದೆಲ್ಲ ಸೇರಿಕೊಂಡು ಆಗ ಐವತ್ತು ಸಾವಿರಕ್ಕೆ ದೊಡ್ಡ, ತುಂಬ ದೊಡ್ಡ ಬೆಲೆ ಇತ್ತು.
ಹೌದು.
ಎಲ್ಲ ಇಲ್ಲಿಗೆ ಶಿಫ್ಟ್ ಆದ ಹಾಗೆ ಇಲ್ಲಿಗೆ ಬನ್ನಿ, ಅವ್ರು ಬಂದು ಕರ್ನಾಟಕದಲ್ಲಿ ಶೂಟ್ ಮಾಡೋದಕ್ಕೆ ಮಾತ್ರ ಸಬ್ಸಿಡಿ ಅಂತ ಅದು ಬೇರೆ ಕ್ಲಾಸ್ ಇತ್ತು, ಹಾಗೆ ಶಿಫ್ಟ್ ಆಯಿತು.
ಹ್ಞೂ ಹ್ಞೂ ಓ,
ಭಾರ್ಗವ ಇದು ದ್ವಾರಕೀಶ್ ಕಾಲ್ಶೀಟಿಗೆ ಕಾಯ್ತಾ ಇರೋರು. ಬರ್ತಾ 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 ಅವ್ರಿಗೆ ಯಾಕೋ ದ್ವಾರಕೀಶಿಗೆ ಅಣ್ಣವರು ಸ್ವಲ್ಪ ದೂರ ಆದಾಗೆ ಅನ್ನಿಸ್ತು ಅವರಿಗೆ. ಕಾಯುದು ಮತ್ತೆ ಮತ್ತೆ ಕಾಯ್ತಾ ಹೋಗೋದು ಅದು ಸರಿ ಆಗಿ ಆಗಿಲ್ಲ. ಆಗ ಬಂದಿದ್ದು ಕೆಲವು ಫಿಲ್ಮ್ಗಳು, ಅಂದರೆ ಇಂಡಿಪೆಂಡೆಂಟಾಗಿ ಯಾರನ್ನ ನಾನು ನಾಯಕ ಮಾಡ್ತಾನೆ ಅಂತ ಒಂದು ಹಠಕ್ಕೆ ಬಿದ್ದು, ಅದಕ್ಕೆ ಮೊದಲು ಇನ್ ಬಿಟ್ವೀನ್ ಮಧ್ಯದಲ್ಲಿ ಒಂದು ಇದೆ ಅಂದರೆ ಅಣ್ಣವರು ತಾನೇ, ಅಣ್ಣವ್ರ ಫೋಟೋ ಹಾಕಿದರೆ ಯಾರು ಅಬ್ಜೆಕ್ಟ್ ಮಾಡ್ತಾರೆ ಅಂತೇಳಿ ಅವರ ಶರ್ಟಿಗೆ ಅಥವಾ ಟೀ ಶರ್ಟಿಗೆ ಅಣ್ಣವ್ರ ಫೋಟೋ ಹಾಕಿದ್ರು. ಅದೇ ಫೈ ಅವ್ರ ಸಿನಿಮಾದಲ್ಲಿ ಅಣ್ಣವ್ರ ಫೋಟೋ ಹಾಕಿ ಮಾಡಿದರು.
ಅಂದರೆ ಅವರು ಸಿನಿಮಾದಲ್ಲಿ ಅವ್ರ ಟಿ ಶರ್ಟ್ ಮೇಲೆ ಅಣ್ಣವ್ರ ಫೋಟೋ.
ಹೌದೌದು, ಫೋಟೋ ಹಾಕ್ಕೊಂಡು ಯಾವುದೇ ಫೈಟ್ ಸೀಕ್ವೆನ್ಸ್, ಏನೊಂದು ಸೀಕ್ವೆನ್ಸ್, ಪ್ರಮುಖ ಸೀಕ್ವೆನ್ಸ್ ಬಂದಾಗ ಅಣ್ಣ ಅವರು ಇದ್ದಾರೆ ನನ್ನ ಜೊತೆ ಅಂತೇಳಿ ಆ ಥರ ಇದು ಪ್ರೊಪಗಂಡ ಮಾಡ್ತಾ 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 ಅಂದರೆ ಅಣ್ಣವ್ರ ಜೊತೆ ನಾನಿದ್ದೇನೆ ಅಂತ ಒಂದು ಪ್ರೇಕ್ಷಕರಿಗೆ ತಿಳಿಸುವಂಥ ಒಂದು ಪ್ರಯತ್ನ.
ಓ,
ಅದು ಸಕ್ಸಸ್ಸು ಆಗಿದೆ ಒಂದು ಹಂತದವರೆಗೆ. ಆಮೇಲೆ ತಡೀಲಿಕ್ಕಾಗಿಲ್ಲ. ವಿನೋದ್ ರಾಜ್ ನಾಯಕನನ್ನಾಗಿ ಮಾಡೋದ್ರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಆಯಿತು.
ಲೀಲಾವತಿಯವರ ಮಗ ವಿನೋದ್ ರಾಜ್
ಹೌದೌದು ವಿನೋದ್, ಹೌದು, ಡ್ಯಾನ್ಸ್ ರಾಜ ತುಂಬ ಚೆನ್ನಾಗಿತ್ತು, ಅದು ಹಿಟ್ಟಾಗಿದೆ ಸಿನಿಮಾ. ಆಮೇಲೆ ದ್ವಾರಕೀಶ್ ವಿಷ್ಣುವರ್ಧನ್, ದ್ವಾರಕೀಶ್ ವಿಷ್ಣುವರ್ಧನ್ ಅಂತ ಹೇಳಿದರೆ ಕಳ್ಳ ಕುಳ್ಳ ಜೋಡಿ, ಅದು ಎಂತೆಂಥ ಸಿನಿಮಾಗಳೆಲ್ಲ ಮಾಡಿದರು.
ನಿಜ.
ಅಲ್ಲೂ ಒಂಚೂರು ಬಿರುಕು ಬಿಡ್ತು ಆಪ್ತ ರಕ್ಷಕ ಆದಮೇಲೆ.
ಆಪ್ತ ಮಿತ್ರ, ಆಪ್ತ ಮಿತ್ರ ಆದ್ಮೇಲೆ.
ಜ್ವ ಆಪ್ತ ಸಾರಿ ಆಪ್ತ ಆಪ್ತ ರಕ್ಷ ನೆಕ್ಸ್ಟ್ ಫಿಲ್ಮ್ ಆಪ್ತ ಮಿತ್ರದಲ್ಲಿ ಒಂದು ಅದೊಂದು ಬಿರುಕು ಬಿತ್ತು.
ಹೌದು.
ಹೀಗೆ ಅವರಿಬ್ಬರ ಲೈಫು ಮೇ ಮೇಲೆ ಕೆಳಗೆ ಹೋಗ್ತಾ ಇತ್ತು, ದ್ವಾರಕೀಶ್ ಆಗಲಿ ವಿಷ್ಣುವರ್ಧನ್ ಲೈಫ್ ಆಗಲಿ.
ಕೊನೆಗೆ ಈ ಭಾಗ್ಯವಂತರ ಕಡೆ ಬರುವುದಿದ್ದರೆ ಅದು ದೊಡ್ಡ ಹಿಟ್ಟು ಅಂತ ಅಲ್ಲ, ಎಲ್ಲವೂ ಇತ್ತು ಅದರಲ್ಲಿ. ಆ ಲಾಸ್ಟ್ ಸೀಕ್ವೆನ್ಸ್ ಇದೆಯಲ್ಲ, ರಾಜ್ಕುಮಾರ್ ಮತ್ತು ಬಿ ಸರೋಜಾದೇವಿ, ಇಡೀ ಇಲ್ಲಿ ಇಲ್ಲೊಂದು ಒಂದು ಇನ್ಸಿಡೆಂಟ್ ನಡೀತು.
ಆ ಕ್ಲೈಮ್ಯಾಕ್ಸ್.
ಪಾರ್ವತಮ್ಮ ಸಿನಿಮಾ ನೋಡ್ತಾ ಹೋದರು, ನೋಡ್ಬ ಒಂದು ಸಲ ನೋಡಿದರು, ಲಾಸ್ಟಿಗೆ ಆ ಸೀಕ್ವೆನ್ಸ್ ಇದೆಯಲ್ಲ ಅದು ನೋಡಲಿಕ್ಕೆ ಆಗಿಲ್ಲ ಅವರಿಗೆ. ಇಬ್ಬರು ಸಾಯುವಂಥ ಒಂದು ಸೀಕ್ವೆನ್ಸು ಯಾವುದೋ ಇದಾಗಿ ಅದು ನೋಡಲಿಕ್ಕಾಗಿಲ್ಲ.
ಹೌದು,
ಏ ಅದು ಇಲ್ಲ, ಅದು ನಾನು ನೋಡಲ್ಲ ಅಂತ ನೆಕ್ಸ್ಟ್ ಟೈಮ್ ಎದ್ದು ಹೋಗ್ಬಿಟ್ರು ಅವರು. ಪಾರ್ವತಮ್ಮ ನೋಡಲಿಕ್ಕೆ ಆಗಿಲ್ಲ ಅವರಿಗೆ, ಅಷ್ಟು ಹಿಂಸೆ ಕೊಡ್ತು ಅಂತ. ಆ ಸೀನ್ ಬಿಟ್ಟು ಬಾಕಿಯೆಲ್ಲ ನಾನು ನೋಡ್ತಾರೆ, ತುಂಬ ನೀಟಾಗಿದೆ, ಅದು ಚೆನ್ನಾಗಿದೆ, ನನಗೆ ನೋವಾಗುತ್ತೆ ಅಂತ, ನೋವಾಗುತ್ತೆ ಅಂತ.
ಮನ್ಸಿಗೆ ನೋವಾಗತ್ತೆ ಅಂತ. ಡಾಕ್ಟರ್, ಇನ್ನೊಂದು ಅಬ್ಸರ್ವ್ ಮಾಡಿದೆ ನಾನು ಇಡೀ ಸಿನಿಮಾ ನೋಡ್ಬೇಕಾದ್ರೆ, ಬಿ ಸರೋಜಾದೇವಿಯವರ ಪಾತ್ರದ ಹೆಸರು ಪಾರ್ವತಿ ಅಂತ ಇರುತ್ತೆ.
ಹ್ಞೂ ಹ್ಞೂ ಹಾಂ,
ಎಲ್ಲರ ಕಡೆ ಪಾರ್ವತಮ್ಮನವರು ಪಾರ್ವತಮ್ಮನವರು ಅಂತಾನೆ ಕರೀತಿರ್ತಾರೆ.
ಓಕೆ ಓಕೆ ಓಕೆ, ಉದ್ದೇಶಪೂರ್ವಕವಾಗಿ ಇಟ್ಟಿರೋದು ಅದು.
ನನಗೆ ಅದು ನೋಡಿದಾಗ ಅನಿಸ್ತು.
ಈ ದ್ವಾರಕೀಶ್ ಕೆಲಸ ಅಂಥದ್ದೆಲ್ಲ ಮಾಡ್ತಾರೆ, ಆಗಿಂದೆಲ್ಲ ಅಂಥದ್ದೇ ಮಾಡ್ಕೊಂಡು ಬಂದಿರೋದು ದ್ವಾರಕೀಶ್.
ಹೌದು, ಹರ್ಕೇಶ್ ಅವ್ರದಾ? ಆ ಕಡೆಯಿಂದ ಮನೆಗೆ ಎಂಟ್ರಾದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಪಾರ್ವತಿ ಪಾರ್ವತಿ ಎಲ್ಲಿದ್ಯಾ ಅಂತ ಕೇಳ್ತಿರ್ತಾರೆ.
ಹಾಂ ಹಾಂ
ಸೊ ಅವಾಗ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ, ಮೇ ಬಿ ರಿಯಲ್ ಲೈಫಲ್ಲೂ ರಾಜ್ಕುಮಾರ್ ಅವರು ಹಿಂಗೆ ಇದ್ರಾ?
ಸೊ ಬಿ ಸರೋಜಾದೇವಿ, ನಾವು ಫಸ್ಟ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇವಾ,
ಹೌದು. ಇಲ್ಲ, ಇನ್ನೊಂದ್ಸಲ ಸಲ್ಸ್ಬಿಡ್ಬೇಕು ಸರ್, ಸಲ್ಸ್ಬಿಡೋಣ ಈಗ.
ಕರ್ನಾಟಕ ರತ್ನ ಅಂತೇಳಿ ಅವರಿಗೊಂದು ಪ್ರಶಸ್ತಿ ಕರ್ನಾಟಕ ಸರ್ಕಾರ ಕೊಟ್ಟು ಕೊಡ್ತು. ಸೊ ಅವರಿಗೊಂದು ದೊಡ್ಡ ಅಭಿನಂದನೆ ತಿಳಿಸ್ತಾ, ಅದು ನಮ್ಮ ಹೆಮ್ಮೆ.
ನಿಜ.
ಬಿ ಸರೋಜಾದೇವಿಯವರು ಇಲ್ಲಿ ಈ ಕರ್ನಾಟಕದಲ್ಲಿ ಇರೋದು ನಮಗೆ ಹೆಮ್ಮೆ.
ಹೌದು
ಅಂತ ಅದ್ಭುತವಾದ ನಟಿ ನಮ್ಮನ್ನು ಮರಣೋತ್ತರವಾಗಿ ಸಿಕ್ಕಿದ್ದವರಿಗೆ, ಅವರಿಬ್ಬರಿಗೂ. ಅಲ್ಲಿ ಸರೋಜಾದೇವಿ ಆರಂಭದ ದಿನಗಳು ಇದೆಯಲ್ಲ, ಆ್ಯಕ್ಚುಲಿ ಸಿನಿಮಾದಲ್ಲಿ ಮಾಡುವ ಆಸೆ ಇರಲಿಲ್ಲ ಅವರಿಗೆ, ಇಂಟ್ರೆಸ್ಟೇ ಇರಲಿಲ್ಲ. ಏ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು ನನ್ನ ಮಗುವಲ್ಲ ಅಂತ ಹಠಕ್ಕೆ ಬಿದ್ದು ಅಮ್ಮ ಕರ್ಕೊಂಡು ಹೋಗಿದ್ದು, ನೀನು ಸಿನಿಮಾ ಮಾಡಬೇಕು, ಚಂದ ಇದ್ದಿ ನೋಡಲಿಕ್ಕೆ, ನೀನು ಮಾಡ್ತೀ ಅಂತ. ಅಲ್ಲಿ ಹೋಗಿ ಸ್ಕ್ರೀನ್ ಟೆಸ್ಟ್ ಆಯಿತು. ಸ್ಕ್ರೀನ್ ಟೆಸ್ಟ್ ಆಗುವಾಗ ಅವರ ಬಲಗಣ್ಣಿನ ಕೊನೆ, ಬಲಗಣ್ಣೆ ಇರಬೇಕಂತ ಕೊನೆಯಲ್ಲಿ ಒಂದು ಕಪ್ಪು ಮಚ್ಚೆ ಇದೆ ಒಳಗೆ, ವೈಟ್.
ಹೌದು ಹೌದು
ಅದನ್ನು ನೋಡಿಬಿಟ್ಟು ಒಬ್ಬರು, ಇದು ಇಲ್ಲ, ನೀವು ಅದನ್ನು ಆಪರೇಷನ್ ಮಾಡಿ ಅದನ್ನು ರಿಮೂವ್ ಮಾಡಬೇಕು ಅಂತೇಳಿ ಹೇಳಿದರು. ಈ ಅಮ್ಮ ಗಾಬರಿ, ಮೊದಲೇ ಸಿನಿಮಾ ಬೇಡ ಅಂತೇಳಿ ಹೇಳಿದವರು, ಹೋಗ್ಬೇಕಿದ್ರೆ ಆಪ ಕಣ್ಣು ಆಪರೇಷನ್ ಮಾಡಬೇಕು ಅಂತ ಹೇಳಿದಾಗ ಗಾಬರಿ ಆಗಿಬಿಟ್ಟು, ಇಲ್ಲ ನಾನು ಮಾಡಲ್ಲ, ಸಿನಿಮಾದಲ್ಲಿ ಯಾವ ಕಾರಣಕ್ಕೂ ಮಾಡಲ್ಲ ಅಂತ ಕುಡ್ಕೊಂಬಂದರು.
ಹೌದು.
ಆಗ ಒಬ್ಬರು ಕೂರಾ ಸೀತಾರಾಮ ಶಾಸ್ತ್ರಿ ಅವರಿಗೆಲ್ಲ ಸಲಹೆ ಕೊಡ್ತಾಯಿದ್ದಿದ್ದು ಆ ಕಾಲದಲ್ಲಿ. ಅವರು ಗುರುಗಳ ಸಮಾನ. ಹೋಗಿ ಗುರುಗಳೇ, ಅಮ್ಮ ಇವ ಸರೋಜದೇವಮ್ಮ ಹೀಗೀಗಾಗಿದೆ, ಕಣ್ಣು ಆಪರೇಷನ್ ಮಾಡ್ಬೇಕಂತ. ಯಾವನು ಹೇಳಿದ್ದದು?
ಅಯ್ಯೋ,
ಜೋರು ಮಾಡಿಬಿಟ್ಟು, ಏ ಅವನಿಗೆ ಬುದ್ಧಿಲ್ಲ, ಯಾರೋ ಹೇಳಿದ್ದಾನೆ ಅವನಿಗೆ ಬುದ್ಧಿಲ್ಲ, ಈ ಇದಿದೆಯಲ್ಲ ಇದು ಅದೃಷ್ಟದ ಸಂಕೇತ, ಅದು ಯಾವ ಕಾರಣಕ್ಕೂ ಅದನ್ನು ಏನು ಮಾಡಲಿಕ್ಕೆ ಹೋಗಬೇಡ, ಆಪರೇಷನ್ಗೆ ಅಂತ ಹೋಗಲೇಬೇಡ, ಇದು ನೀನು ಯಾವ ರೀತಿ ಬೆಳಿತೀ ನೋಡು, ಸಿನಿಮಾದಲ್ಲಿ ಮಾಡ್ತಾ ಹೋಗು, ನೀನು ಆಟೋಮೆಟಿಕ್ಕಾಗಿ ನೀನು ಬೆಳೀತಾ ಹೋಗ್ತೀನಿ ಅಂತೇಳಿ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ರು. ಅದು ಅದು ಕೊನೆಯ ದಿನಗಳವರೆಗೆ ಆ ಕಣ್ಣಿನ ಇದು ಇತ್ತು ಅವರಿಗೆ.
ಸೊ ನಿಜ ನಿಜ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅವರು ಹಾಗೇನೆ.
ಹೌದು ಹೌದು.
ಆ ಭಾಗ್ಯವಂತರ ಸಿನಿಮಾದಲ್ಲಿ ನಾವು ಎಸ್ಪೆಷಲಿ ನೋಡೋಕೆ ಹೋದರೆ ಸರ್, ಹಾಗೇನೆ ನನಗೊಂದು ಕನ್ಫ್ಯೂಷನ್ ಇದೆ, ನನಗೆ ಅಲ್ಲ ಸುಮಾರು ಜನ ನಮ್ಮ ಈ ಕಾರ್ಯಕ್ರಮ ನೋಡೋರ್ಗೂ ಒಂದು ಕನ್ಫ್ಯೂಷನ್ ಇದೆ.
ಹ್ಞೂ ಹ್ಞೂ
ಏನಂದರೆ, ನೀವು ಹೇಳ್ತಿದ್ರಿ ದ್ವಾರಕೀಶ್ ಅವ್ರ ಬಗ್ಗೆ ಮಾತಾಡ್ತಿದ್ರಿ, ಏನಪ್ಪ ದ್ವಾರಕೀಶ್ ಅವರು ಒಂದು ಸಪ್ರೇಟ್ ಒಂದು ಟೀಮ್ ಫಾರ್ಮ್ ಮಾಡ್ತಾರೆ, ವಿಷ್ಣುವರ್ಧನ್ ಅವ್ರ ಜೊತೆ ಟೀಮ್ ಅಪ್ ಆಗ್ತಾರೆ, ಆದರೆ ಆಮೇಲಿಂದ ಪ್ರತಿಯೊಬ್ಬರೂ ಡಾಕ್ಟರ್ ರಾಜ್ಕುಮಾರ್ ಅವರ ವಿರುದ್ಧ ಎತ್ಕಟ್ತಾ ಇದ್ದಾರೆ ಎಲ್ಲರನ್ನೂ, ಎಷ್ಟೋ ವಿಷಯಗಳು ಇವ್ರೇ ಆಗಿರೇ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಒಂದು ಕಾಂಟ್ರವರ್ಸಿ, ಒಂದು ಗಾಸಿಪ್ಪು ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡ್ತಿರ್ತಾರೆ.
ಹ್ಞೂ ಹ್ಞೂ
ಇದು ಯಾವ ಕಾರಣಕ್ಕೆ, ಅಸಲಿ ವಿಷಯ ಏನಾಗಿತ್ತು ಡಾಕ್ಟ್ರೆ?
ಎಸ್,
ಸೋಷಿಯಲ್ ಮೀಡಿಯಾದೆಲ್ಲ ಇದೊಂದು ಮಾತುಗಳು ಪದೇ ಪದೇ ಕೇಳ್ತಾ ಇರ್ತೀನಿ, ನಾನಂತೂ ನೋಡ್ತಾ ಇರ್ತೀನಿ. ಏನಪ್ಪ ಇದು ಸಡನ್ ಆಗಿ ಹಿಂಗೆ ಎಲ್ಲ ಟೀಮ್ ಟೀಮ್ ಅನ್ಕೊಂಡು ಮಾತಾಡ್ತಾರೆ, ಇವ್ರು ಅವ್ರ ಟೀಮ್ ಮೇಲೆ ಆಪಾದನೆ ಮಾಡ್ತಾರೆ, ಇವ್ರ ಟೀಮ್ ಮೇಲೆ ಆಪಾದನೆ ಮಾಡ್ತಾರೆ. ಸೊ ನಾವು ಹೇಳ್ತೀವಿ ಗ್ರೂಪ್ ಅಂತ, ಇದು ಗ್ರೂಪ್ ಅನ್ನೋಕ್ಕಿಂತ ಗ್ಯಾಂಗ್ ಅಂತ ಜನರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಭಿಮಾನಿಗಳು. ಸೊ ಏನು ಹೇಳ್ತೀರಾ ಡಾಕ್ಟರ್ ಇದಕ್ಕೆ?
ಇಲ್ಲ ಅಂತ ಹಾಗೆ ದ್ವಾರಕೀಶ್ ಯೋ ಯೋಚನೆ ಮಾಡಿ ಮಾಡುವಂಥದ್ದು ಇದಲ್ಲ. ಅದು ಯಾರು ಇದರಲ್ಲಿ ಗ್ರೂಪ್ನಲ್ಲಿ ಏನು ಏನು ಹೇಳಿದ್ದಾರೋ ನಿಮ್ಮ ಇದರಲ್ಲಿ ಅದು ಅಲ್ಲ, ಅದು ನಿಜ ಅಲ್ಲ. ಬಟ್ ಒಳಗಡೆ ಕಾಲ್ ಶೀಟ್, ಈಗ ಒಂದು ಕಾಲ್ ಶೀಟ್ ಪ್ರಯತ್ನ ಪಟ್ಟಾಗ ಕಾಲ್ ಶೀಟ್ ಸಿಗದಿದ್ದರೆ ನೋವಾಗೋದು ನಿಜ. ಅದನ್ನೇ ಚಾಲೆಂಜ್ ತಗೊಂಡೋಗಿ ರಾಜ್ಕುಮಾರ್ ವಿರುದ್ಧ ಅಂತ ಹಾಗೆ ಹೇಳಲಿಕ್ಕಾಗಲ್ಲ. ಯಾವತ್ತಿದ್ದರೂ ಕೂಡ ರಾಜ್ಕುಮಾರ್ ತುಂಬ ಸ್ಪಷ್ಟ, ರಾಜ್ ದ್ವಾರಕೀಶ್ ಯಾವತ್ತೂ ಹೇಳಿದ್ದಾರೆ ರಾಜ್ಕುಮಾರ್ ಅದು ಅದು ಬೇರೆ ಸಬ್ಜೆಕ್ಟ್, ನನ್ನ ಹತ್ರ ವಿಷ್ಣುವರ್ಧನ್ ಅಂತ ಕೇಳು ಅಂತೇಳಿ. ಅಂದರೆ ಇವರ ಸ್ನೇಹ, ಆ ವಯಸ್ಸಿನ ಇದಿದೆಯಲ್ಲ ಸ್ನೇಹ ಒಂದೇ, ಬಟ್ ಅನುಭವ ಮತ್ತು ಇದರಲ್ಲಿ ರಾಜ್ಕುಮಾರ್ ಯಾವುದೋ ಲೆವೆಲ್ನಲ್ಲಿ ಇದ್ದಾರೆ ಅಂತೇಳಿ ಅದು ಗೌರವ ಕೊಟ್ಟೇ ಮಾತಾಡೋದು. ದ್ವಾರಕೀಶ್ ಕಾಲ್ ಶೀಟ್ ಸಿಗೋದಕ್ಕೆ ನೋವಾಗಿದ್ದವರಿಗಷ್ಟೇ, ನೋವಾದಂತೇಳಿ ಅದನ್ನು ಕಾಮೆಂಟ್ ಮಾಡೋದಾಗಲಿ ಅಥವಾ ಕೌಂಟರ್ ಕೊಡೋದಾಗಲಿ ಮಾಡಲಿಕ್ಕೆ ಹೋಗಿಲ್ಲ.
ಸೊ ಇವ್ರು ಹೇಳೋದೇನಂದ್ರೆ, ಇವ್ರಿಗೆ ಯಾವ ಕಾಲ್ ಶೀಟ್ ಸಿಗ್ಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಆ ಟೈಮಲ್ಲಿ ವಿಷ್ಣುವರ್ಧನ್ನ ಪರ್ಯಾಯವಾಗಿ ಬೆಳೆಸಿದ್ರು, ಅವ್ರನ್ನ ಎತ್ಕಟ್ಟಿದ್ರು.
ಇಲ್ಲ, ಬ ಅದು ಹೇಳಲಿಕ್ಕಾಗಲ್ಲ. ಹೇಗೆ ಹೇಗೆ ಹೇಳ್ತಾರೆ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಸಿನಿಮಾ ಮಾಡಬೇಕೆ, ಅವನ ಉದ್ಯೋಗ, ಅವನು ಅವನ ಅವನ ಉಸಿರೇ ಸಿನಿಮಾ ದ್ವಾರಕೀಶ್ದು. ರಾಜ್ಕುಮಾರ್ ಕಾಲ್ ಶೀಟ್ ಸಿಗೋದಿದ್ರೆ ವಿ ವಿಷ್ಣುವರ್ಧನ್ ಇನ್ನೊಬ್ಬರು ಆಯ್ಕೆ ಮಾಡಲೇಬೇಕಲ್ವ.
ಹೌದು,
ಸೊ ಅದಕ್ಕಾಗಿ ತಾನೇ ಸಿಂಗಾಪುರಿನಲ್ಲಿ ರಾಜಕುಳ್ಳ ಇದೆಲ್ಲ ಯಾಕೆ ಬಂತು?
ಅಂಥ ಒಬ್ಬ ದ್ವಾರಕೀಶ್ ಕುಳ್ಳ, ಕುಳ್ಳನ ಕುಳ್ಳ ಅಂತೇಳಿ ಹೇಳಿಯೇ ಅವತ್ತ ಕ್ಯಾಶ್ ಮಾಡಿಕೊಂಡ ಅದನ್ನೇ.
ಹೌದು,
ಆಮೇಲೆ ಸಿಂಬಲ್ ನೋಡಿದೆಯಲ್ಲ, ಸಿನಿಮಾ ಸ್ಟಾರ್ಟ್ ಆಗೋದು ದ್ವಾರಕೀಶ್ ಚಿತ್ರ, ಆ ಮುಖ ಈಗ ಅಂತ ಸಿಂಹದ ಇದೆಲ್ಲ ಮಾಡಿಕೊಂಡು ಸೌಂಡ್ ಮಾಡ್ಕೊಂಡೆಲ್ಲ ಮಾಡ್ತಾರೆ.
ಆ ಲೋಗೋ. ಹೌದು ಹೌದು,
ಅದು ಕೊನೆಯ ಸಿನಿಮಾದವರೆಗೆ ಆತ ಮಾಡಿದ್ದಾರೆ. ಅದು ಅದು ತನ್ನನ್ನು ತಾನು ಪ್ರಮೋಟ್ ಮಾಡ್ಕೊಳ್ಳುತ್ತಾ ಇದು ದ್ವಾರಕೀಶ್.
ನಿಜ.
ಸೊ ರಾಜಕುಳ್ಳ ಅದೇನೇನಿದೆಯೋ ಸಿನಿಮಾ ಎಲ್ಲ ಮಾಡ್ತಾ ಹೋದರು. ಮಧ್ಯದಲ್ಲಿ ವಿಷ್ಣುವರ್ಧನ್ ಸಿಕ್ಬಿಟ್ಟ ಎಷ್ಟು, ಅದು ಸಹಜವಾಗಿ ನಡೆಯುವಂಥದ್ದೇ. ವಿಷ್ಣುವರ್ಧನ್ ಸಿಗದಿದ್ದರೆ ಶಂಕರ್ನಾಗ್ ಸಿಗ್ತಾರೆ ಅಥವಾ ಇನ್ನೊಬ್ಬರು ಸಿಗ್ತಾರೆ, ಮಾಡ್ತಾ ಹೋಗ್ತಾರೆ. ರಾಜ್ಕುಮಾರ್ ಸಿಕ್ಕಿದ್ರೆ ಮಾಡೇ ಮಾಡ್ತಾರೆ ಕಾಲ್ ಶೀಟು. ಒಟ್ಟು ಸಿಕ್ಕಿಲ್ಲ ದ್ವಾರಕೀಶ್ಗೆ ಮೊದಲಷ್ಟೇ ಸತ್ಯ.
ಓಕೆ ಡಾಕ್ಟರ್, ಇನ್ನು ಭಾಗ್ಯವಂತರು ಸಿನಿಮಾ ಕಡೆ ಬರೋದ ಬರೋದಾದರೆ ನಮಗೆ ಹಾಡುಗಳು ನೀವು ಹೇಳ್ತಿದ್ರಿ ಎಷ್ಟು ಚೆನ್ನಾಗಿದೆ ಹಾಡುಗಳು ಅಂತ.
ಎಸ್ ಎಸ್ ಎಸ್
ಸೊ ಇದರ ಸಂಗೀತ ಬಂದು ರಾಜನ್ ನಾಗೇಂದ್ರ.
ಸೂಪರ್ ಆದ.
ರಾಜನ್ ನಾಗೇಂದ್ರ ಅನ್ನೋ ಒಬ್ಬರೇ
ಒಬ್ಬರೊಬ್ಬರು ನಾನು ಒಬ್ಬರಂತ ತಿಳ್ಕೊಂಡಿದ್ದೆ, ಇಬ್ಬರು ಅಣ್ಣ ತಮ್ಮಂದಿರವರು.
ಇಬ್ಬರ? ನಿಮಗೆ ಹೆಂಗೆ ಕನ್ಫ್ಯೂಷನ್ ಅಂದರೆ ಆ ಕಡೆ ದೊರೆ ಭಗವಾನ್ ಅವರಿಂದ ಹಿಡಿದು ಇವಾಗ ರಾಜನ್ ನಾಗೇಂದ್ರ ಅವ್ರಿಗೂ ಕನ್ಫ್ಯೂಷನ್.
ಹಾಗೆ ದೊರೆ ಭಗವಾನ್ ಅಂತ ಹೇಳುವಾಗ ಅದು ಒಂದೇ ಹೆಸರಿನಾಗೆ ಇರುತ್ತಲ್ಲ, ಇದು ಹಾಗೇನೆ ಅಂತ ನಾನು ತಿಳ್ಕೊಂಡಿದ್ದೆ ಅಂದರೆ ಆರಂಭದಲ್ಲಿ.
ಹೌದು.
ಬಟ್ ಅದು ಬೇರೆ ಬೇರೆ ವ್ಯಕ್ತಿ, ಅಣ್ಣ ತಮ್ಮಂದಿರು, ಮತ್ತು ಅವರ ಏಜ್ ಡಿಫ್ರೆನ್ಸ್ ಒಂದೇ ವರ್ಷ.
ಓ
ಸೊ ರಾಜ್ ರಾಜನ್ ರಾಜನ್ ಪಿಟೀಲ್ನಲ್ಲಿ ಎಕ್ಸ್ಪರ್ಟ್, ವಯಲಿನ್.
ಓ ವೈಲಿನ್
ಅವರು ಹಾಡೋದ್ರಲ್ಲಿ ನಾಗೇಂದ್ರ, ಹೌದೌದು.
ನಾಗೇಂದ್ರ.
ಅವರು ಎಂಟ್ರಾದಾಗ ಒಂದು ಸಿನಿಮಾಕ್ಕೆ ಹಾಡುವ ಮೂಲಕ ಸಿನಿಮಾ ಎಂಟ್ರಿ ಆಗಿದ್ದು. ಆ ಸಿನಿಮಾ ಫಿಲ್ಮ್ ಹೆಸರು ನೆನಪು ಆಗ್ತಾಯಿಲ್ಲ. ಹಾಡು ಎರಡು ಹಾಡು ಹಾಡಿದ್ದಾರೆ. ಆ ಸಿನಿಮಾ ಅವರು ಸಿನಿಮಾ ಚಿತ್ರರಂಗ ಎಂಟ್ರಿ ಆದ್ದೇ ಹಾಡುವ ಮೂಲಕ. ಇವರು ಹಾಡುವ ಮೂಲಕ ಎಂಟ್ರಿ ಆದಾಗ ಅವರನ್ನು ಜೊತೆಯಲ್ಲಿ ಕರ್ಕೊಂಡ್ರು. ಸೊ ಹಾಗೆ ಸಂಗೀತ ನಿರ್ದೇಶನಕ್ಕೆ ಬಂದರು ಅವರು ಇಬ್ಬರು ಅಣ್ಣ ತಮ್ಮಂದಿರು. ಸಂಗೀತ ನಿರ್ದೇಶನ ಕಾಯಕ ಆಯಿತು ಅವ್ರದ್ದು. ಅಂತ ಅದ್ಭುತವಾದ ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಅದರ ಒಳಗಿನ ಒಂದು ಇದಿದೆ, ತುಂಬ ಪ್ರಾಬ್ಲಮ್ ಅದು ಹೇಳುವಂಥ ಇದು ಸಿಚುವೇಶನ್ ಇದೆಯಲ್ಲ. ರಾಜನ್ ನಾಗೇಂದ್ರ ನಮಗೆ ಈಗ ಮೇಲಿನ ನೋಡಿದಾಗ ರಾಜನ್ ನಾಗೇಂದ್ರ ಅಂತ ಹೇಳಿದಾಗ ಓಹೋ ಏನು ಒಟ್ಟಿಗಿದ್ದಾರೆ ಅಣ್ಣ ತಮ್ಮಂದಿರು, ಒಂದೇ ಎರಡು ದೇಹ ಒಂದು ಜೀವ, ಈ ಪ್ರಾಣ ಇಂಥದ್ದೆಲ್ಲ ಬರುತ್ತೆ. ಆದರೆ ಹಾಗೆ ಇರಲಿಲ್ಲ. ಯಾಕೆಂದರೆ ನಾಗೇಂದ್ರ ಅವರ ಪತ್ನಿ ಜಯಲಕ್ಷ್ಮಿ ಆಕೆ ಒಂದು ಸಲ ನನಗೆ ಫೋನ್ ಮಾಡಿಬಿಟ್ಟು ಕಥೆಯನ್ನು ಬಿಚ್ಚಿಟ್ಟಿದ್ದಾರೆ. ಅದ್ರಗಿಂತ ಮೊದಲು ಎರಡು ಸಾವಿರದ ಇಸ್ವಿಯಲ್ಲಿ ಕರೆಕ್ಟಾಗಿ ಎರಡು ಸಾವಿರ ಇಸ್ವಿ ನಾನು ಸಂಯುಕ್ತ ಕರ್ನಾಟಕದಲ್ಲಿದ್ದೆ. ಅಣ್ಣವರನ್ನು ಕಿಡ್ನಾಪ್ ಮಾಡಲಾಗಿತ್ತು, ವೀರಪ್ಪನ್.
ಓಕೆ, ಹಾಂ,
ಆಗ ಬೆಂಗಳೂರಿನಲ್ಲಿ ಒಂದು ಸ್ಮಶಾನ ಸದೃಶ ವಾತಾವರಣ, ಎಲ್ಲ ಅಂಗಡಿ ಬಂದುಗಳು ಅದು ಇದೆಲ್ಲ. ಸೊ ಅಂಥ ಒಂದು ಬೆಂಗಳೂರು ನೋಡಬೇಕು ಅಂತ ನನಗೆ ಆಸೆ ಆಯಿತು.
ನಾನು ನನ್ನ ಬೈಕ್ ಎತ್ತುಕೊಂಡು ಹೊರಟೆ. ಜೊತೆಗೆ ನನ್ನ ಆತ್ಮೀಯ ತಮ್ಮ, ಅಂದರೆ ರಿಲೇಷನ್ಶಿಪ್ನಲ್ಲಿ ತಮ್ಮ ಆಗಿದ್ದಾನೆ, ಬಾಲಕೃಷ್ಣ ಹೊಸಂಗಡಿ ಅಂತ, ಪ್ರಜಾವಾಣಿಯಲ್ಲಿ ರಿಪೋರ್ಟರ್ ಆಗಿದ್ದ. ಆಗ ಆಗ ತಾನೇ ಎಂಟ್ರಾದ್ದು, ಸೇರಿಕೊಂಡಿದ್ದು. ಸೊ ಬೆಂಗಳೂರಿನಲ್ಲಿ ಓಡಾಡೋದಿದೆಯಲ್ಲ ಆ ಟೈಮಿಗೆ ಒಂದು ವಿಶೇಷ ಎಕ್ಸ್ಪೀರಿಯನ್ಸ್ ಅಂತೇಳಿ ನಾನು ತಿಳ್ಕೊಂಡಿದ್ದೆ ತಿಳ್ಕೊಂಡಿದ್ದೆ ಅದು ಹಾಗೇ ಆಯಿತು. ಬೈಕ್ ಯಾ ಏನು ಚೆಂದ ಗೊತ್ತಾ, ಅದು ಅಂಗಡಿ ಬಾಗಿಲಿಲ್ಲ, ಜನ ಓಡಾಡಲ್ಲ, ವೆಹಿಕಲ್ ಇಲ್ಲ, ಪ್ರೆಸ್ ಅಂತೇಳಿ ಅದು ನಮಗೆ ಸರ್ಟಿಫಿಕೇಟ್ ಇದ್ದಾಗೆ, ಪೊಲೀಸ್ ಹಿಡಿಬಾರ್ದಲ್ಲ. ಹೋಗ್ತಾ ಒಬ್ಬ ನೀವು ಸರ್ ಒಂದು ನಿಮಿಷ ಅಂತ, ನನ್ನ ಗುರುತು ಸಿಗ್ತೋ ಏನೋ ಗೊತ್ತಿಲ್ಲ, ನಿಲ್ಲಿಸಿ, ನೀವು ಒಂದು ಕೆಲಸ ಮಾಡಿ ಸರ್, ಶಿವಾಜಿನಗರದಲ್ಲಿ ಒಂದು ಇದಿದೆ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ, ಆ ಆಸ್ಪತ್ರೆಗೆ ಹೋಗಿ ಅಲ್ಲಿ ವಾರ್ಡ್ ನಂಬರ್ ಟು ಸುಮ್ಮನೆ ಹೋಗಿ, ಉಳಿದು ನಾನು ಏನು ಹೇಳಲ್ಲ, ನಿಮಗೆ ವಿಷಯ ಸಿಗುತ್ತೆ ಅಂತ ಹೇಳಿದ. ಅದು ಸಸ್ಪೆನ್ಸ್ ಆಗೋಯ್ತಲ್ಲಪ್ಪ, ಇದೆಂಥ ಕತೆ ಅಂತೇಳಿ ನಾನು ಅವನನ್ನು ಕರ್ಕೊಂಡು ಹೊರಟೆ. ಅಲ್ಲಿಗೆ ಸ್ಟೆಪ್ ಹತ್ತಿ ಮೇಲೆ ಹೋದೆ. ಓಪ್ ಬಾಗಿಲು ಓಪನೇ ಇತ್ತು. ಅದು ವಾರ್ಡು, ಆಸ್ಪತ್ರೆ ವಾರ್ಡಲ್ಲ, ಒಂದು ಮೂವತ್ತು ಬೆಡ್ ಇದೆ. ಆ ಮೂವತ್ತು ಬೆಡ್ಡಲ್ಲಿ ಯಾರೂ ಇಲ್ಲ, ಖಾಲಿ. ಯಾಕೆ ಖಾಲಿ ಇದೆ, ಇಲ್ಲೇನಿದೆ ಅಂತೇಳಿ ಈಗ ತಿರುಗಿ ನೋಡಿದರೆ ಆ ಬಾಗಿಲಿನ ಸಂಧಿಯಲ್ಲಿ ಒಬ್ಬರು ಮಲ್ಕೊಂಡಿದ್ದಾರೆ. ಯಾರಪ್ಪ ಇದು? ಒಂದು ಲೇಡಿ, ಅವರ ಮಿಸ್ಸಸ್ ಇರ್ಬೋದು ಅಂತ ನಾನು ಒಂದು ಕಲ್ಪಿಸಿಕೊಂಡೆ. ಮುಸ್ಕಾಕೊಂಡು ಮಲ್ಕೊಂಡಿದ್ದೆ, ನಂಗೆ ಗುರುತು ಸಿಗ್ತಾಯಿಲ್ಲ. ಒಬ್ಬ ರೋಗಿ, ಅವ್ರು ತೆಗೆದು ಯಾರು ಯಾರಮ್ಮ ಇದು ಅಂತ ಇದು ತೆಗೆದ್ರು, ಮುಖದಿಂದ ಬಟ್ಟೆ ತೆಗೆದ್ರು. ಅವರು ಎಚ್ಚರಿಕಾಯಿತು. ಸೊ ನೋಡಿದರೆ ನನಗೆ ಗೊತ್ತಾಗಿಲ್ಲ ಯಾರು ಅಂತೇಳಿ. ಅಷ್ಟು ಸಿಕ್, ಅದು ತುಂಬ ಆಲ್ಮೋಸ್ಟ್ ಮಲಗಿದಲ್ಲೇ ಆಗಿಬಿಟ್ಟಿದ್ದಾರೆ ಅವರು. ಯಾರೂ ಕೇಳೋರಿಲ್ಲ, ಹೇಳೋರು ಕೇಳೋಲ್ಲ. ಇವರು ನಾಗೇಂದ್ರ ಅಂತ. ಯಾವ ನಾಗೇಂದ್ರ? ರಾಜನ್ ನಾಗೇಂದ್ರ ಅಂತೇಳಿ ನಿಮಗೆ ಗೊತ್ತಾ? ಏನು ರಾಜನ್ ನಾಗೇಂದ್ರ ನನಗೆ ಗೊತ್ತಿಲ್ವಾ? ಆ ನಾಗೇಂದ್ರ ಇವರಾ? ನಿಜವಾಗ್ಲೂ ನಾನು ಗಾಬರಿ ಆಗೋಯ್ತು.
ಅವರೇನ ಅದು ನಿಜವಾಗ್ಲೂ?
ನಾಗೇಂದ್ರ ಅವರ ಹೆಂಡತಿ ಜಯಲಕ್ಷ್ಮಿ ಅವರು. ಅರ್ಧ ಬಟ್ಟೆ, ಅರ್ಧ ಈ ಕೊಳಕು ಬಟ್ಟೆ, ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾಯಿದೆ ಅಲ್ಲಿ. ಅಂಥ ಇದರಲ್ಲಿ ಮಲ್ಕೊಂಡಿದ್ದಾರೆ ಸೌಖ್ಯ ಇಲ್ಲದೆ. ಅಂದರೆ ಲಾಂಗ್ ಇದು ಡಿಸೀಸ್ ಅವ್ರಿಗೆ. ಏನು ಏನಾಯ್ತಮ್ಮ? ಇಲ್ಲ ಇದು ಬಂದಿದ್ದೀವಿ ಟ್ರೀಟ್ಮೆಂಟು. ಹೋಗಲಿ ಹೋಗಲಿ ಅದೆಲ್ಲ ಆಮೇಲೆ ಕೇಳ್ತೇನೆ. ಹೊಟ್ಟೆಗೆ ಏನು ಬಂದರೆ ತಿಂದ್ರ, ಏನಾದ್ರು ತಿಂದ್ರ, ಬೆಳಿಗ್ಗೆ ಬೆಳಗಿನ ಹೊತ್ತು ತಿಂದ್ರ ಅಂತ ಕೇಳಿದೆ. ಇಲ್ಲ ಏನು ತಿಂದಿಲ್ಲ ಅಂತ. ನನಗೆ ಈ ಹೊಟ್ಟೆ ಹಸಿವಿನಿಂದ ಇರುವುದಿದೆಯಲ್ಲ, ಅದಕ್ಕೆ ಕಂಡ್ರೆ ಮಾತ್ರ ನನಗೆ ತುಂಬ ಉರಿದು ಬಿಡ್ತದೆ. ನನ್ನ ಆಗ ನಾನು ಎಲ್ಲಿ ದುಡ್ಡೆಲ್ಲಿದೆ, ಕೈ ಹಾಕಿದೆ, ಏನೋ ಚಿಲ್ಲರೆ ಏನೋ ಸಿಕ್ತು. ಅವನ ಹತ್ರ ಕೇಳಿದೆ, ಬಾಲಕೃಷ್ಣ ಹೊಸ ಅಂಗಡಿ ಹತ್ರ, ಅವನ ಹತ್ರ ಒಂದಷ್ಟು ದುಡ್ಡಿತ್ತು, ಸೇರಿಸ್ಕೊಂಡು ಹುಡುಗನ ಕರೆದು ಇಡ್ಲಿ ಸಾಂಬಾರು ಕಾಫಿ ತರಿಸಿದೆ.
ಈಗಲೂ ಕಣ್ಣಿಗೆ ಕಾಣ್ತಾ ಇದೆ, ನಾಗೇಂದ್ರ ಅವರು ಎದ್ದು ಕೂತು ಅದನ್ನು ಇಡ್ಲಿ ತಿನ್ನೋದು ಸ್ಟೈಲ್ ಇದೆಯಲ್ಲ, ಇಡೀ ಜಗತ್ತಿಗೆ ಸಂಗೀತ ಉಣಬಡಿಸುವ ಒಂದು ಇಡ್ಲಿ ಪೀಸ್ ತೆಗೆದು ಬಾಯಿಗೆ ಹಾಕು ಉಣು ಉಣ್ಣೋದಿದೆಯಲ್ಲ, ನೋಡ್ತಾ ಇದ್ದರೆ ಎಲ್ಲಿ ನಾನು ಎಲ್ಲಿಗೆ ಬಂದಿದ್ದೀವಿ, ಯಾರು ಎಲ್ಲಿ ಯಾರಿದ್ದಾರೆ ಇಂಡಸ್ಟ್ರಿಯಲ್ಲಿ, ಯಾರೂ ಕೇಳೋರಿಲ್ವ, ಸಂಘಗಳಿಲ್ವ, ಚೇಂಬರ್ಗಳಿಲ್ವ, ಅದು ಅಂಥದ್ದನ್ನು ಹುಡ್ಕೊಂಡು ನಾನೇ ಹೋಗ್ಬೇಕಾ, ನನಗೆ ಸಿಗಬೇಕಾ ಇಂಥದ್ದೆಲ್ಲ ಅಂತ ಒಂದು ಸಲಕ್ಕೆ ಇದಾಯಿತು.
ಸರ್, ನನಗೂ ನೀವು ಈ ಕತೆ ಹೇಳ್ತಿದ್ದಾಗ ನಿಜವಾಗ್ಲೂ ಎಷ್ಟೋ ಇನ್ವಾಲ್ವ್ಮೆಂಟ್ ಇದೆ, ಎಷ್ಟೋ ಕುತೂಹಲ ಇದೆ. ಏನಕ್ಕೆ ಎಂಥ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟವರು, ಅದಕ್ಕೆ ಮ್ಯೂಸಿಕ್ ಕೊಟ್ಟಂಥವ್ರು, ಅದಕ್ಕೆ ಹಾಡು ಹಾಡ್ದಂಥವ್ರು, ಅವ್ರಿಗೆ ಇಂಥ ಪರಿಸ್ಥಿತಿನ? ಸೊ ಏನಾಯಿತು, ಏನಕ್ಕೆ ಡಾಕ್ಟರ್ ನಾಗೇಂದ್ರ ಅವರು ಇಂಥ ಪರಿಸ್ಥಿತಿಗೆ ಬರೋಕ್ಕೆ ಕಾರಣ ಏನು?
ನನಗೆ ಅವತ್ತು ನೋಡಿದಾಗ, ಈಗ ಈಗ ನಾನು ಈ ಕಥೆಯನ್ನು ಹೇಳ್ತಾ, ಕತೆ ಅಲ್ಲ ವ್ಯಥೆ, ಒಬ್ಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ವ್ಯಥೆಯ ಕತೆ ಅದು ಕೇಳಿದಾಗ ಎಕ್ಸ್ಪ್ರೆಷನ್ ಹಿಂದೆ ಹೇಗಿತ್ತು ಮುಖ, ನಂದು ಹಾಗೇ ಇತ್ತು ಅಲ್ಲಿ ಆ ದಿನ.
ಹೌದು
ಏನು ಮಾಡೋದು, ಗಬ ಗಬ ತಿಂಡಿ ತಿಂದರು, ತಿಂದು ಹೊಟ್ಟೆ ತುಂಬಿಸ್ಕೊಂಡ್ರು, ಮಲ್ಕೊಂಡ್ರು. ಅವರು ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಜಯಲಕ್ಷ್ಮಿ ನಾನು ಈಚೆ ಸ್ವಲ್ಪ ಈಚೆ ಕರೆದೆ, ಬನ್ನಿ ಮಾತಾಡಬೇಕು ನಿಮಗೆ ಅಂತ. ಮಾತಾಡಿದಾಗ ಘಟಸ್ಫೋಟ ಆಯಿತು, ಏನು ನಡೆದಿದ್ದು ಅಂತೇಳಿ. ರಾಜನ್ ಇದೆ ಅಲ್ಲ, ಅವರು ವಿಜಯಲಕ್ಷ್ಮಿ ಹೇಳಿರೋದು ಅದು, ಜಯಲಕ್ಷ್ಮಿ ರಾಜನ್ನ ಮಹಾಲೋಭಿ,
ಅಂದ್ರೆ
ಅವರ ಅವರ ಪದದಲ್ಲೇ ಹೇಳಬೇಕಿದ್ರೆ ಫೋರ್ ಟ್ವೆಂಟಿ. ಇದು ಹೇಳಲಿಕ್ಕೆ ಅವರ ಪದ ಆಗಿರೋದ್ರಿಂದ ನಾನು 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 ಅಂಥ ದೊಡ್ಡ ಸಂಗೀತ ಡೈರೆಕ್ಟರ್ ಬಗ್ಗೆ ಈ ಮಾತನ್ನು ಹೇಳಲಿಕ್ಕೆ ಆಗಲ್ಲ, ಅವ್ರು ಹೇಳಿದ್ದಕ್ಕೆ ಹೇಳೋದು. ದಗಾಕೋರ, ಇದೆಲ್ಲ ಪದಗಳು. ಅವರಿಗೆ ಏನು ಪೆನ್ಷನ್ ಬರ್ತಾಯಿತ್ತು, ಅದನ್ನು ತನ್ನ ಹೆಸರಿಗೆ ಮಾಡಿಸಿದ್ರು ನಾಗೇಂದ್ರಗೆ. ನಾಗೇಂದ್ರ ಬರ್ತಿದ್ದದನ್ನು ತಮ್ಮ ಹೆಸರು ರಾಜ ನಾಗೇಂದ್ರ, ನಾವು ನಾ ನಾನು ಕಲ್ಪಿಸಿದ್ದನ್ನು ಒಂದೇ ಹೆಸರು ತಾನೆ, ಅವರು ಅದನ್ನೇ ಮಾಡಿರೋದು, ಒಂದೇ ಹೆಸರು, ಅದ್ಯಾಕೆ ಬೇರೆ ಅವ್ರಿಗೆ ಕೊಡ್ತೀರಿ ಅಂತೇಳಿ ಒಂದೇ ಹೆಸರಿಗೆ ಮಾಡಿಕೊಂಡ್ರು.
ಹೌದು.
ಆಮೇಲೆ ಅದೊಂದು ಸಂಗೀತಗಾರರಿಗೆ ಒಂದು ಆರ್ ಎನ್ ಜಯಗೋಪಾಲ್ ಒಂದು ವ್ಯವಸ್ಥೆ ಮಾಡಿದರು, ಒಂದು ದುಡ್ಡು ಬರುವಾಗೆ ವರ್ಷಕ್ಕೆ ಲಕ್ಷಗಟ್ಟಲೆ ದುಡ್ಡು ಬರುವಂಥದ್ದು. ಅದು ಈಗಲೂ ಬರ್ತಾಯಿದೆ ಎಲ್ಲರೂ, ಎಲ್ಲ ಸಂಗೀತಗಾರರಿಗೆ.
ಓ
ಮನೋಹರಿಗಂತೂ ಅದು ಅದರಲ್ಲೇ ಜೀವನ ಮಾಡ್ತಾ ಇರೋದು ಈಗ. ಅಂಥ ಅಮೌಂಟನ್ನು ಕೂಡ ಟರ್ನ್ ಮಾಡಿದರು, ತನ್ನ ಹೆಸರು ಅವರಿಗೆ ಬರದಿದ್ದಂಗೆ ಮಾಡಿದರು. ಆಮೇಲೆ ದೊಡ್ಡ ಮನೆ ಕಟ್ಕೊಂಡ್ರು, ಮೂರು ಕಾರಿಟ್ಟರು ಅಂಥೇಳಿ ಈ ಅಮ್ಮ ನಂತರ ಹೇಳ್ತಾ ಇರೋದು. ಇದು ಕಟ್ಟುಕತೆ ಅಲ್ಲ, ಅವರು ಹೇಳಿದ್ದು, ಅದನ್ನು ನಾನು ನಂತರ ಹೇಳ್ತಾ ಇರೋದು. ಇದು ಇದೆ ಜಗತ್ತಿನಲ್ಲಿ ಇಂಥದ್ದು ಅಂತೇಳಿ. ಅವರಿಗೆ ಊಟಕ್ಕೂ ಪರದಾಡೋ ಪರಿಸ್ಥಿತಿ. ಇವರು ಇವ್ರ ಪಾಡಿ, ಇವರು ಯಾವುದೋ ಫಂಕ್ಷನ್ಗೆ ಹೋಗ್ತಾರೆ, ಅವರಿಗೇನೋ ಸನ್ಮಾನ ಮಾಡ್ತಾರೆ, ಅವರಿಗೆ ಕೊಡುವಂಥ ಕಾಣಿಕೆ ಕೊಡ್ತಾರೆ, ಅದರಲ್ಲಿ ಅವರಿಗೆ ಮತ್ತು ಮಾಡಿಟ್ಟಿದ್ದು ಸಾಕಷ್ಟಿತ್ತು. ಒಂದೇ ಮನೇಲಿದ್ದರು ಫಸ್ಟ್, ಹೊರಗೆ ಹಾಕಿದರು, ಕತ್ತಿಡ್ದು ದಬ್ಬಿದರು. ದಬ್ಬುವಾಗ ಇವರ ಆಭರಣ ಏನಿದೆಯೋ, ಚಿನ್ನದ ಆಭರಣ ಮತ್ತು ಏನು ಪಾತ್ರ ಪಗಡ ಸೀರೆ ಗೀರೆ ಎಲ್ಲ ಎಲ್ಲ ಅದರೊಳಗೆ ಆ ಮನೆಯಲ್ಲೇ, ಅದು ಕೊಡಲಿಲ್ಲ, ಇವ್ರಿಗೆ ಸಿಗಲಿಲ್ಲ. ಇವರು ಹಾಗೇ ಬಂದೆ ಬರಿಗೈಯಲ್ಲಿ ಬರಿಗೈಯಲ್ಲಿ ಬಂದು ಆರ್ ಟಿ ನಗರ ಅಲ್ಲ, ದಿಣ್ಣೂರು ದಿಣ್ಣೂರು ಅಂತ ಒಂದು ಜಾಗ ಇದೆಯಲ್ಲ, ಅಲ್ಲಿ ಒಂದು ಸಣ್ಣ ಬಾಡಿಗೆ ಮನೆ ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ಇದು ಎರಡು ಸಾವಿರದ ಕತೆ. ಎರಡು ಸಾವಿರದ ಒಂದಕ್ಕೆ ನಾಗೇಂದ್ರ ತೀರ್ಕೊಂಡ್ರು. ನಾನು ಸಂಯುಕ್ತ ಕರ್ನಾಟಕದಲ್ಲಿ ಏನು ಬರೆದ್ನೋ ಅದು ಮಾತ್ರ ಒಂದು ಆರ್ಟಿಕಲ್ ಆಗಿ ಬಂತು. ಅವರು ಪ್ರಜಾವಾಣಿಯಲ್ಲಿ ಬರೆದರು, ಪ್ರಜಾವಾಣಿ ಸ್ಟಾಫ್ ಆಗಿರೋದನ್ನು. ಆತ ಪ್ರೊಫೆಸರ್ ಆಗಿದ್ದವನು, ಅವನು ಎಮ್ ಎ ಮಾಡೋ ಕೂಡ ತಕ್ಷಣ ಇಲ್ಲಿಗೆ ಬಂದಿದ್ದು ರಿಪೋರ್ಟರಾಗಿ. ಇದು ಈ ಜಗತ್ತು ನೋಡ್ಬಿಟ್ಟು ತಲ್ಲಣಿಸಿ ಹೋಗ್ಬಿಟ್ಟ ರಿಪೋರ್ಟ್ರು. ಇದು ಈಗ ಇದೆಯಾ, ಏನು ಗಣೇಶಣ್ಣ ಈ ಥರ ಇದೆ, ಈ ಇದು ಈ ಫಿಲ್ಮ್ ಇಂಡಸ್ಟ್ರಿ ಅದು. ನಾನು ಅಷ್ಟರಲ್ಲೇ ಸಾಕಷ್ಟು ನೋಡಿದ್ದೆ, ಇದು ನನಗೆ ಅಂಥ ಇದು. ಬಟ್ ಆಘಾತ ಆಗಿದೆ ಅಂದರೆ, ಇಷ್ಟು ಜನಕ್ಕೆ ಜಗತ್ತಿಗೆ ಒಂದು ಸಂಗೀತ ಉಣಬಡಿಸಿದ ಮನುಷ್ಯ ಒಂದು ಇಡ್ಲಿ ಉಣ್ಲಿಕ್ಕೆ ಬೇಕಾಗಿ ಇಷ್ಟೊಂದು ಕಷ್ಟ ಬಿದ್ದಲ್ವ ಅವನು. ನಾನು ಹೋಗೋದ್ರಿಲ್ಲ, ಊಟ ಇಲ್ಲವೇ ಇಲ್ಲ, ಇಡ್ಲಿ ಇಲ್ಲ, ತಿಂಡಿ ಏನೂ ಇಲ್ಲ, ರೋಗಿಷ್ಟ.
ಅಂದರೆ ನಾವು ಇಬ್ಬರು ಒಬ್ಬರೇ ಅಂತ ನಾವು ಅಂದ್ಕೊಂಡಿದ್ವಿ, ರಾಜ ನಾಗೇಂದ್ರ ಅಂತ.
ಹೌದು, ಅದು ಸರ್ಕಾರಿ ಡಾಕ್ಯುಮೆಂಟಿನಲ್ಲಿ ಒಬ್ಬರೇ ಮಾಡಿದರು, ನಾವು ತಿಳ್ಕೊಂಡಿದ್ದಷ್ಟೇ ಅಂತೇಳಿ ನಾನು ಆಪಾದನೆ ಮಾಡ್ತಾಯಿಲ್ಲ ರಾಜನ್ ಬಗ್ಗೆ. ಆಪಾದನೆ ಮಾಡಿದ್ದು ನಾಗೇಂದ್ರ ಅವರ ಪತ್ನಿ. ಅದಕ್ಕೆ ಬೇರೆ ಬೇರೆ ಅವರ ಮೂಗಿನ ನೇರಕ್ಕೆ ಅವರು ಮಾತಾಡೋದು ಇದ್ದೇ ಇದೆ. ಈಗ ರಾಜನ್ ಮಗ ಇದ್ದಾನೆ, ಅವನು ಏನು ಬೇಕಿದ್ರೆ ಮಾತಾಡ್ಬೋದು ಈಗ.
ಹೌದು ಹೌದು,
ಇದು ನನಗೆ ಸಿಕ್ಕಿರುವ ಸಾಲಿಡ್ ಸುದ್ದಿ.
ಅಂತ ಪರಿಸ್ಥಿತಿ ಬಂತಲ್ಲ ಸರ್. ಅದೇ ಒಂದು
ಎಂತೆಂಥ ಅದೇ ಅದನ್ನು ಎಂತೆಂಥ ಹಾಡು ಕೊಟ್ಟವರ ಹಿಂದೆ ಏನೇನು ಕಥೆಗಳಿದೆ ಅಂತ ಈ ಸಂದರ್ಭದಲ್ಲಿ ಗೊತ್ತಾಗೋದು.
ನೀವು ಅದನ್ನು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ, ನಾಗೇಂದ್ರ ಅವರು ತಮ್ಮ ಜೊತೆ ರಾಜನ್ ಅವ್ರನ್ನೂ ಕರ್ಕೊಂಡು ಹೋದರು,
ಹೌದು ಹೌದು, ಅದು ಅದು ಅಂಥದ್ದು ನಮ್ಮಗಳ ಜೀವನದಲ್ಲೇ ನಡೀತೆ.
ಅವರು ಇರಲಿ. ನಿಜ.
ಒಬ್ಬರನ್ನು ಕರ್ಕೊಂಡು ಹೋಗಿರ್ತೀವಿ, ಆಮೇಲೆ ನೋಡಿದರೆ ಕೈ ಕೊಟ್ಟಿರ್ತಾರೆ, ಅದು ಸಮಸ್ಯೆ ಆಗ್ತದೆ, ಸಾಕಷ್ಟು ಆಗುತ್ತೆ ಆಗುತ್ತೆ ಅದು ಏನೂ ಮಾಡಲಿಕ್ಕಾಗಲ್ಲ. ಇಲ್ಲಿ ಆಗಿರೋದಾಗೆ.
ನಾವು ಐಡೆಂಟಿಕಲ್ ಆಗಿ ಭಾಗ್ಯವಂತರು ಸಿನಿಮಾದಲ್ಲಿ ಕಥೆಯಲ್ಲಿ ಕೂಡ ಹಂಗೆ ಆಗತ್ತೆ ಸರ್.
ಇದು ಬೇರೆ ಕತೆ, ಇದು ಕಥೆಯಲ್ಲೂ ಹಾಗೇನೆ, ಟ್ರಾಜಿಕ್ ಅಂಡ್
ನಿಜ ನಿಜ. ಸೊ ಅನ್ಕೊಂಡಿರ್ತಾರೆ ಅಶೋಕ್ ಮೂರು ಜನ ಮಕ್ಕಳು, ತಾನು ಹೇಳ್ದಂಗೆ ಪ್ರತಿಯೊಬ್ಬರು ಕೇಳ್ತಾರೆ, ತುಂಬ ಸ್ಟ್ರಿಕ್ಟು ರಾಜ್ಕುಮಾರ್ ಅವರು.
ಹ್ಞೂ ಆ ಸ್ಟ್ರಿಕ್ಟೇ ಸಮಸ್ಯೆ ಆಗಿದ್ದು ಅವರಿಗೆ.
ನಿಜ. ಸೊ ಕೊನೆಗೆ ಮಗ ಜಗಳ ಆಡ್ಕೊಂಡು ಮನೆಯಿಂದ ಆಚೆ ಕಡೆ ಹೋಗ್ತಾರೆ.
ಹ್ಞೂ
ಆದರೆ ಕೊನೆಗೆ ಜೀವನ ಮಾಡೋದೆಲ್ಲಿ?
ಹ್ಞೂ
ಪೆಟ್ರೋಲ್ ಬಂಕಲ್ಲಿ ಕೆಲಸ. ಇನ್ನೊಬ್ಬ ಮಗ ನಾನು ಆಫೀಸರ್ ಆಗ್ತೀನಿ ಅಂದ್ಬಿಟ್ಟು ಹೋಗ್ತಾನೆ.
ಹೌದು,
ನೋಡಿದ್ರೆ ಯಾವುದೋ ಒಂದು ಇದರಲ್ಲಿ ಕಾಂಪೌಂಡರ್ ಆಗಿರ್ತಾನೆ. ಇನ್ನು ಮಗಳು ಮಗಳು ಮನೇಲೇ ಇದ್ದು ರಾಮಕೃಷ್ಣ ರಾಮಕೃಷ್ಣ ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಸರ್ ನೋಡೋಕೆ ಈ ಸಿನಿಮಾದಲ್ಲಿ.
ಮುದ್ದು ಮುದ್ದಾಗಿ ಕೃಷ್ಣನೇ ಆತ, ಬಬ್ರುವಾಹನದಲ್ಲಿ ಕೃಷ್ಣನಾಗಿ ಬಂದಲ್ಲ.
ಈ ಕಡೆ ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಅವ್ರದ್ದು ತುಂಬ ಒಳ್ಳೆ ಕ್ಯಾರೆಕ್ಟ್ರು, ಗುಂಡಣ್ಣ, ಲಾಯರ್ ಗುಂಡಣ್ಣ ಅಂತ.
ಹೌದು. ಹ್ಞೂ ಎಸ್ ಎಸ್ ಎಸ್
ಲಾಯರ್ ಗುಂಡಣ್ಣ ಲಾಯರ್ ಲೈಕ್ ಕೋರ್ಟಲ್ಲಿ ತುಂಬ ಕೆಲಸ ಮಾಡೋಕ್ಕಿಂತ ಮನೆ ಕಿಚನಲ್ಲಿ ಕೆಲಸ ಮಾಡೋದು ಜಾಸ್ತಿ ತೂಗುದೀಪ ಶ್ರೀನಿವಾಸ್ ಅವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದಂಥ ಒಂದು ವಿಶೇಷತೆ ಇದೆ ಈ ಸಿನಿಮಾದಲ್ಲಿ.
ಹ್ಞೂ
ಆ್ಯಂಡ್ ಈ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಹೇಗಿತ್ತು ಸರ್?
ಇಲ್ಲ, ಇಷ್ಟೆಲ್ಲ ಇದ್ದರೂ ಕೂಡ ಸಂಗೀತ ಚೆನ್ನಾಗಿದೆ, ಕ್ಯಾಮರಾ ಚೆನ್ನಾಗಿದೆ ಅಂದರೆ ರಾಜಾರಾಮ್, ಆಮೇಲೆ ಆ್ಯಕ್ಟಿಂಗ್ ಸೂಪರ್, ಕಂಟೆಂಟ್ ಅದ್ಭುತ, ಎಲ್ಲ ಇದ್ದು ಕೂಡ ಸಿನಿಮಾ ಯಾಕೆ ಸೋತೋಯ್ತು?
ಹೌದು, ಕೇಳೋದ ನಿಜ.
ಸೋತು ಅಂದರೆ ದೊಡ್ಡ ಸೋಲು ಅಂತಲ್ಲ, ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಒಂದು ಅಣ್ಣವರ ಸಿನಿಮಾ ಅಂತೇಳಿ, ಅಲ್ಲಿಗೆ ಮುಟ್ಟಿಲ್ಲ. ಮತ್ತು ಭಾಗ್ಯವಂತರ ಟೈಟ್ಲೇ ಆ್ಯಸ್ it is,
ಹೌದು,
ಯಾರನ್ನೇ ಅಭಿಮಾನಿಗಳನ್ನು ಕರ್ ಬ ಕರೆದು ಕರೆದು ಸಿನಿಮಾ ನೋಡುವಂಥ ಒಂದು ಟೈಟ್ಲ್ ಅದು, ಆದರೆ ಅದಾಗಿಲ್ಲ.
ಅದರಲ್ಲೂ ಸೂಪರ್ ಸ್ಟಾರ್ ಜೋಡಿ ಅಲ್ವಾ ಸರ್ ಇದು?
ಹೌದು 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 ಎಸ್.
ಬಿ ಸರೋಜಾದೇವಿ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು. ಅಷ್ಟಿದ್ರೂ ಜನರು ಮನ್ಸು ಮುಟ್ಟಿಲ್ಲ.
ಇಲ್ಲ, ಜನ ಮುಟ್ಟಿಲ್ಲ. ಅದು ಆ ಭಾಗ್ಯವಂತರ ಸಿನಿಮಾದ ಟ್ರಾಜಿಕ್ ಸ್ಟೋರಿ. ಅದರ ಸ್ಟೋರಿ ಬೇರೆ, ಸಿನಿಮಾದ ಸ್ಟೋರಿ ಬೇರೆ.
ನಿಜ.
ಮತ್ತು ಈಗ ಹೇಳಿದ ನಾಗೇಂದ್ರ ಸ್ಟೋರಿ ಬೇರೆ.
ಅಂದರೆ ಎಲ್ಲ ಒಂದು ಒಂದು ಟ್ರಾಜಿಕ್ ಆಗಿ ಎಂಡ್ ಆಗ್ತದೆ ಸರ್
ಹೌದು,
ಇವತ್ತಿನ ಸಂಚಿಕೆ ಅದು. ಈ ಭಾಗ್ಯವಂತರು, ಆದರೂ ಹೆಸರು ಭಾಗ್ಯವಂತರು,
ಎಸ್ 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 ಭಾಗ್ಯವಂತರು.
ಒಂಥರ ಐರಾನಿಕ್ ಅಂತ ಹೇಳ್ಬೋದು.
ಅವರು ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಭಾಗ್ಯವಂತ ಟೈಟ್ಲ್ ಇರುವಾಗ ಇಂತೆಲ್ಲ ದುರಂತಗಳಿದೆ ಅಂತೇಳಿ.
ಹ್ಮ್. ಆದರೆ ಎಷ್ಟೋ ವಿಷಯಗಳನ್ನ ನಾನು ತಿಳ್ಕೊಂಡಂಗಾಯ್ತು ಡಾಕ್ಟ್ರ್ ಈ ಸಿನಿಮಾ ವಿಷಯವಾಗಿ.
ಎಸ್, ಇದು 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 ನಾಗೇಂದ್ರ ವಿಚಾರ, ಈ ಟ್ರಾಜಿಕ್ ಸ್ಟೋರಿ ಮರೆಯೋಂಗಿಲ್ಲ ಅದು.
ಜೊತೆಗೆ ನಿಜ, ಖಂಡಿತವಾಗ್ಲು
ನನಗೆ ಯಾವತ್ತೂ ಹಸಿರು ಆ ಬೆಡ್ ಕಾಣುತ್ತೆ, ಆ ಮುಸ್ಕಾಕಿ ಮಲ್ಕೊಂಡ ದೊಡ್ಡ ವ್ಯಕ್ತಿ ಕಾಣ್ತಾರೆ, ಪಕ್ಕದಲ್ಲಿ ಕೂತ್ಕೊಂಡ ಆ ಯಮ್ಮ ಕಾಣ್ತಾರೆ, ಆಮೇಲೆ ಮುಸುಕು ಸರಿಸ್ಕೊಂಡು ಇಡ್ಲಿ ತಿನ್ನುವ ಫೋರ್ಸ್ ಇದೆಯಲ್ಲ, ಹಸಿವಿಂದ ತಿನ್ನೋದು, ಅದು ಕಾಣ್ತಾ ಇದೆ.
ನಿಜ.
ಸೊ ಅದಕ್ಕೆ ನನಗೆ ನನ್ನ ಒಂದು ಸೌಭಾಗ್ಯ ಅದು, ಭಾಗ್ಯವಂತ. ಒಂದು ಒಂದು ಏನಿಲ್ಲದ ಟೈಮ್ನಲ್ಲಿ ಅದು ಒಂದು ಎರಡು ಇಡ್ಲಿ ಆದರೂ ಕೊಟ್ಬಿಟ್ನಲ್ಲ ಅಂತೇಳಿ ಅಷ್ಟೇ ಅಷ್ಟೇ ಅಷ್ಟೇ.
ಒಂದು ಚಿಕ್ಕ ಅಳಿಲ್ ಸೇವೆ ಎಲ್ಲೋ ಮಾಡ್ದಂಗಿರುತ್ತೆ.
ಇವತ್ತಿಗೂ ಮೊನ್ನೆ ಮಾತಾಡಿದಾಗಲೂ ಆ ಯಮ್ಮ ಅದನ್ನು ನೆನಪಿಸಿದರು, ಎಂಥ ಮಗ ಮಗ ಅಂತ. ನನಗೆ ಇಂಡಸ್ಟ್ರಿಯಲ್ಲಿ ತುಂಬ ಜನ ಮಗ ಅಂತ ಕರೆಯೋರು ಇದ್ದಾರೆ. ಅದು ಅದು ಭಾಗ್ಯ, ಭಾಗ್ಯವಂತ.
ಭಾಗ್ಯವಂತರು.
ಎಸ್,
ಸೊ ಇವೆಲ್ಲ ಸ್ಟೋರಿ ಕೇಳಿ ನಾವು ಕೂಡ ಒಂಥರ ಭಾಗ್ಯವಂತರಾಗಿದ್ದೀವಿ ಅಂತ ಹೇಳ್ತಾ ಧನ್ಯವಾದಗಳು ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಹಾಗೆ yes, thank you thank you thank you.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.